ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತೆಳ್ಳಗಿರುವಂತಹ ವ್ಯಕ್ತಿಗಳು ಬಾಳೆಹಣ್ಣನ್ನು ತಿಂದರೆ ದಪ್ಪಾಗುತ್ತಾರಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗಾಗಿ ಈ ವಿಡಿಯೋನು ಕೊನೆವರೆಗೂ ನೋಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು Subscribe ಆಗಿಲ್ಲ ಅಂದರೆ ಮರೆಯದೆ Subscribe ಆಗಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ವೀಕ್ಷಕರೇ, ತೆಳ್ಳಗಿರುವಂತಹ ವ್ಯಕ್ತಿಗಳು ಬಾಳೆಹಣ್ಣು ತಿನ್ನುವುದರಿಂದ ದಪ್ಪ ಆಗಲು ಸಹಾಯವಾಗಬಹುದು. ಆದರೆ ಅದು ತಿನ್ನುವ ಪ್ರಮಾಣ ಮತ್ತು ಅವರ ದೈನಂದಿನ ಆಹಾರ ಚಟುವಟಿಕೆ ಮತ್ತು ದೇಹದ ಮೆಟಬಾಲಿಸಮ್ ಮೇಲೆ ಅವಲಂಬಿತವಾಗಿರುತ್ತದೆ. ಬಾಳೆಹಣ್ಣು ಶಕ್ತಿದಾಯಕ ಮತ್ತು ಪೌಷ್ಟಿಕಾಂಶಗಳಿಂದ ಸಮೃದ್ಧವಾಗಿದೆ. ಆದ್ದರಿಂದ ತೂಕ ಹೆಚ್ಚಿಸಲು ಇದೊಂದು ಅತ್ಯುತ್ತಮವಾದ ಆಯ್ಕೆಯಾಗಬಹುದು. ಇನ್ನು ತೂಕ ಹೆಚ್ಚಾಗಲು ಬಾಳೆಹಣ್ಣು ಯಾವ ರೀತಿಯಾಗಿ ಸಹಾಯವಾಗುತ್ತದೆ, ಈ ಬಾಳೆಹಣ್ಣಿನ ಜೊತೆ ಯಾವೆಲ್ಲ ಆಹಾರಗಳನ್ನು ನಾವು ಸೇವನೆ ಮಾಡಿದರೆ ನಮ್ಮ ತೂಕ ಹೆಚ್ಚಾಗಲು ಸಹಾಯವಾಗುತ್ತದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಪ್ರತಿ 100 ಗ್ರಾಂ ಬಾಳೆಹಣ್ಣಿನಲ್ಲಿ 89 ಕ್ಯಾಲರಿಗಳನ್ನು ಹೊಂದಿದೆ. ಇದು ಹಗುರವಾದ ಮತ್ತು ಶಕ್ತಿಯುತ ಆಹಾರವಾದರೂ ಹೆಚ್ಚಾಗಿ ಸೇವನೆ ಮಾಡಿದರೆ ದೇಹದಲ್ಲಿ ಹೆಚ್ಚುವರಿ ಕ್ಯಾಲರಿಗಳು ಕೊಬ್ಬಾಗಿ ಸಂಗ್ರಹವಾಗಬಹುದು. ಯಾವಾಗಲೂ ಹೆಚ್ಚುವರಿ ಕ್ಯಾಲರಿಗಳು ಅಂದರೆ ಅವಶ್ಯಕ್ಕಿಂತ ಹೆಚ್ಚು ನಮ್ಮ ದೇಹದಲ್ಲಿ ಉಂಟಾದಾಗ ಮಾತ್ರ ತೂಕ ಹೆಚ್ಚಾಗುತ್ತದೆ. ಇನ್ನು ತೆಳ್ಳಗಿರುವಂತಹ ವ್ಯಕ್ತಿಗಳು ತೂಕವನ್ನು ಹೆಚ್ಚಿಸಲು ಬಾಳೆಹಣ್ಣಿನ ಜೊತೆಗೆ ಯಾವ ಆಹಾರಗಳನ್ನು ತಿಂದರೆ ತೂಕ ಹೆಚ್ಚಾಗಲು ಸಹಾಯವಾಗುತ್ತದೆ ಅಂತ ನೋಡೋದಾದರೆ, ಬಾಳೆಹಣ್ಣು ಮತ್ತು ಹಾಲನ್ನು ಸೇವನೆ ಮಾಡೋದ್ರಿಂದ ತೂಕ ಹೆಚ್ಚಾಗಲು ಅತ್ಯಂತ ಫಲಕಾರಿಯಾಗಿದೆ. ಬಾಳೆಹಣ್ಣು ಮತ್ತು ಹಾಲು ಒಂದೇ ಸಮಯದಲ್ಲಿ ಶಕ್ತಿ ಮತ್ತು ಪ್ರೋಟೀನನ್ನು ಒದಗಿಸುತ್ತದೆ. ಇನ್ನು ಬಾಳೆಹಣ್ಣಿನಲ್ಲಿ ಬಾದಾಮಿ, ಕಾಜು, ಪಿಸ್ತಾ ಇವುಗಳನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಕೂಡ ತೂಕ ಹೆಚ್ಚಾಗಲು ಸಹಾಯವಾಗುತ್ತದೆ. ಇನ್ನು ಬಾಳೆಹಣ್ಣಿಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕ್ಯಾಲರಿಗಳನ್ನು ಕೂಡ ಹೆಚ್ಚಿಸಬಹುದು. ಇನ್ನು ಬಾಳೆಹಣ್ಣು ಹಾಗೂ ಪೀನಟ್ ಬಟರ್ ಸೇರಿಸಿ ಸೇವನೆ ಮಾಡೋದ್ರಿಂದ ತೂಕ ಹೆಚ್ಚಾಗಲು ಸಹಾಯವಾಗುತ್ತದೆ. ಇನ್ನು ಅತಿ ಅವಶ್ಯಕವಾದ ಅಂಶಗಳ ಬಗ್ಗೆ ಗಮನವನ್ನು ಕೊಡುವುದಾದರೆ, ನಾವು ಯಾವಾಗಲೂ ತೂಕವನ್ನು ಹೆಚ್ಚಿಸಿಕೊಳ್ಳಲು ಕೇವಲ ಒಂದೇ ಆಹಾರವನ್ನು ಸೇವನೆ ಮಾಡಿದರೆ ತೂಕ ಹೆಚ್ಚಾಗುವುದಿಲ್ಲ. ಹಾಗಾಗಿ ಸಮತೋಲನ ಆಹಾರವನ್ನು ಸೇವನೆ ಮಾಡಬೇಕು. ನಾವು ಸೇವನೆ ಮಾಡುವಂತಹ ಆಹಾರದಲ್ಲಿ ಪ್ರೋಟೀನ್, ಕೊಬ್ಬು, ಕಾರ್ಬೋಹೈಡ್ರೇಟ್ ಇವುಗಳು ಇದ್ದರೆ ನಮ್ಮ ಆರೋಗ್ಯದಲ್ಲಿ ಆರೋಗ್ಯಕರ ತೂಕ ಹೆಚ್ಚಿಸಲು ಸಾಧ್ಯವಾಗುತ್ತದೆ. ಕೇವಲ ಆಹಾರ ಮಾತ್ರವಲ್ಲದೆ ನಾವು ಸರಿಯಾದ ಶಾರೀರಿಕ ವ್ಯಾಯಾಮವನ್ನು ಮಾಡಬೇಕು. ಹಾಗಾಗಿ ತೂಕ ಸರಿಯಾಗಿ ವೃದ್ಧಿಯಾಗಲು ನಾವು ವೇಟ್ ಟ್ರೈನಿಂಗ್ ಮಾಡಲೇಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.